ಹರೇ krishna. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಭಗವಂತನಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಂಡವನಿಗೆ ಜೀವನದಲ್ಲಿ ಎಂದೂ ಯಾವುದರ ಭಯವಿರೋದಿಲ್ಲ. ಎಲ್ಲ ವಿಧವಾಗಿರುವ ಕರ್ಮಗಳು ಕೊನೆಗೆ ಜ್ಞಾನದಲ್ಲಿ ಪರಿಸಮಾಪ್ತಿಯಾಗುತ್ತೆ. ಅದನ್ನು ಯಜ್ಞ ದೃಷ್ಟಿಯಿಂದ ನೋಡುವುದನ್ನು ಕಲಿತರೆ ಒಂದು ಸಲ ಆ ಜ್ಞಾನ ನಮಗೆ ಬಂದರೆ ಪುನಃ ಆ ಜ್ಞಾನ ಸರಿಯೋದಿಲ್ಲ. ಬಂದ ಜ್ಞಾನ ಎಂದೆಂದಿಗೂ ನಮ್ಮದಾಗಿರುತ್ತೆ. ಆದರೆ ಆ ಜ್ಞಾನ ತಿಳಿಯೋದಕ್ಕೂ ಮುಂಚೆ ಹಲವಾರು ಪಾಪ ಕರ್ಮಗಳನ್ನು ಮಾಡಿದ ಪಾಪಿಗಳ ಗತಿ ಏನು? ಅದಕ್ಕಾಗಿ ಭಯಪಡುವ ಅಗತ್ಯ ಇಲ್ಲ ಅಂತಾನೆ ಶ್ರೀಕೃಷ್ಣ. ಈಗಿನ ಶ್ಲೋಕದಲ್ಲಿ ಭರವಸೆಯ ಮಾತುಗಳನ್ನು ಹೇಳ್ತಾನೆ. ಹಾಗಾದರೆ ಶ್ಲೋಕ ನೋಡೋಣ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಮೂವತ್ತಾರನೇ ಶ್ಲೋಕ. ಅಪಿ ಛೇದಸಿ ಪಾಪೇಭ್ಯಃ ಸರ್ವೇಭ್ಯಃ ಪಾಪಕೃತಂ ಮಹಾ ಸರ್ವಂ ಜ್ಞಾನಪ್ಲೇವನೈವ ವೃಜಿನಂ ಸಂತರಿಷ್ಯಸಿ. ಈ ಶ್ಲೋಕದ ಅರ್ಥ, ನೀನು ಎಲ್ಲ ಪಾಪಿಗಳಿಗಿಂತಲೂ ದೊಡ್ಡ ಪಾಪಿಯಾಗಿದ್ದರೂ ಸಹ ಜ್ಞಾನರೂಪಿ ದೋಣಿಯ ಮೂಲಕ ನಿಸ್ಸಂದೇಹವಾಗಿ ಪಾಪ ಸಮುದ್ರವನ್ನು ಸುಲಭವಾಗಿ ದಾಟಬಲ್ಲೆ ಅಂತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ನೀನು ನಿನ್ನ ಕಾಲದಲ್ಲಿನ ಅತಿದೊಡ್ಡ ಪಾಪಿಯಾಗಿದ್ದರೂ ಕೂಡ ಒಮ್ಮೆ ನಿನಗೆ ಭಗವಂತನ ಅರಿವು ಮೂಡಿತೆಂದರೆ ನೀನು ಗೆದ್ದಂತೆ ಅಂತಾನೆ ಶ್ರೀಕೃಷ್ಣ. ಯಾಕೆಂದರೆ ನಾವು ಅಜ್ಞಾನದಲ್ಲಿದ್ದಾಗ ಹಲವಾರು ಪಾಪ ಕರ್ಮಗಳನ್ನು ಮಾಡಿರಬಹುದು. ಆಗ ಅದರಿಂದ ನಮಗೆ ಯಾವುದೇ ವ್ಯಥೆ ಆಗಿರೋದಿಲ್ಲ. ನಾವು ಪಾಪದಲ್ಲಿ ಮುಳುಗಿರುವಾಗ ಮಾಡಿದ ಪಾಪ ಕೃತ್ಯಗಳು ಎಷ್ಟು ಭಯಂಕರವಾಗಿದ್ದವು ಅಂತ ಅರ್ಥ ಆಗಿರೋದಿಲ್ಲ. ಆದರೆ ಅದರಿಂದ ಸ್ವಲ್ಪ ಹೊರಬಂದಾಗ ಅನ್ಕೊತೀವಿ, ನಾನು ಇಷ್ಟೊಂದು ದೊಡ್ಡ ಪಾಪ ಮಾಡಿದ್ದೀನಾ ಅಂತ. ಆಗ ನಾವು ನಿಜವಾಗಿಯೂ ದೇವರ ಕಡೆ ಹೋಗೋದಕ್ಕೆ ಯೋಗ್ಯನಾ ಅಂತ ಚಿಂತಿಸ್ತೀವಿ. ನಮಗೆ ನಾವೇ ಬೈಕೋತೀವಿ. ಇಂಥ ಹೀನ ಕೃತ್ಯಗಳನ್ನು ಮಾಡಿಬಿಟ್ಟು ಆ ದೇವರು ಕ್ಷಮಿಸಲ್ಲ ಅನ್ನೋರಿಗೆ ಈ ಶ್ಲೋಕ ಒಂದು ಭರವಸೆಯ ವಾಣಿಯಂತೆ. ನಮಗೆ ನಾವು ಮಾಡಿರೋದು ತಪ್ಪು ಅನ್ನೋ ತಿಳುವಳಿಕೆ ಬಂದ ಮೇಲೆ ಜ್ಞಾನದ ಮಾರ್ಗದಲ್ಲಿ ಸಾಗಿದರೆ ಹಿಂದಿನ ಯಾವ ಪಾಪವೂ ನಿಲ್ಲೋದಿಲ್ಲ. ಜ್ಞಾನವೆನ್ನುವುದು ಪಾಪದ ಕಡಲಿನಲ್ಲಿನ ದೋಣಿಯಂತೆ, ಅದು ನಮ್ಮನ್ನು ದಡ ಸೇರಿಸಬಲ್ಲದು. ಹೇಗೆ ಅಂದರೆ, ಪಾಪಸಾಗರದಲ್ಲಿ ಅಗಾಧವಾಗಿರಬಹುದು, ಅದರಲ್ಲಿ ಬೇಕಾದಷ್ಟು ಮೊಸಳೆ ತಿಮಿಂಗಳಗಳಿರಬಹುದು. ಮೊಸಳೆ ತಿಮಿಂಗಲ ಅಂದರೆ ನಿಮಗೆ ಗೊತ್ತಾಗಿರುತ್ತೆ ಯಾರ್ಯಾರಂತ. ಪಾಪ ಸಮುದ್ರದಲ್ಲಿ ದೊಡ್ಡ ದೊಡ್ಡ ಅಲೆಗಳೇಳಬಹುದು, ಆದರೆ ಜ್ಞಾನವೆಂಬ ನೌಕೆ ಸಣ್ಣದಾಗಿರಬಹುದು. ಅದರ ಸಹಾಯದಿಂದ ನಾವು ಸಾಗರವನ್ನು ದಾಟಬಹುದು. ಭಗವಂತನನ್ನು ನೆಚ್ಚಿಕೊಂಡು ಅವನೇ ನಮ್ಮ ಧ್ರುವತಾರೆಯನ್ನಾಗಿ ಮಾಡಿಕೊಂಡು ಹೊರಟರೆ ಗುರಿ ಸೇರುವುದರಲ್ಲಿ ಸಂದೇಹವಿಲ್ಲ. ನೀನು ಹಿಂದೆ ಏನೇನು ಮಾಡಿದ್ದೆ ಎಂದು ಕೇಳುವವನಲ್ಲ ಆ ಭಗವಂತ. ಈಗ ನೀನು ಏನಾಗಬೇಕೆಂದಿರುವೆ, ಈಗಿನದನ್ನು ಸಾಧಿಸುವುದಕ್ಕೆ ಹಠತೊಟ್ಟಿರುವೆಯಲ್ಲ, ಅದನ್ನು ಮಾತ್ರ ಮಾಡು ಅಂತ ಹೇಳ್ತಾನೆ ಆ ಭಗವಂತ. ಪಾಪದ ಕಡಲನ್ನು ದಾಟಲು ಇರುವ ಒಂದೇ ಒಂದು ಸಾಧನ ಅಂದರೆ ಅದು ಜ್ಞಾನ ಮಾರ್ಗ. ಇಂತಹ ದೊಡ್ಡ ಭರವಸೆಯನ್ನು ಇಲ್ಲಿ ಶ್ರೀಕೃಷ್ಣ ಕೊಡ್ತಾನೆ.
ನಾವು ತಪ್ಪು ಮಾಡಿರ್ತೀವಿ, ಮುಂದೇನು ಅಂತ ಚಿಂತಿಸಿ ಕೂರಬಾರದು. ಅದರಿಂದ ಎಳ್ಳಷ್ಟು ಪ್ರಯೋಜನವಿಲ್ಲ. ಆಗಿದ್ದು ಆಗಿ ಹೋಗಿದೆ, ಅವಮಾನಗಳಾಗಿರುತ್ತೆ, ಶಿಕ್ಷೆ ಆಗಿರುತ್ತೆ, ಮನನೊಂದು ಬೇಸತ್ತಿರ್ತೀವಿ. ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ಇನ್ನು ಮುಂದೆ ನನ್ನಿಂದ ಎಂದೂ ತಪ್ಪು ಆಗೋದಿಲ್ಲ ಅಂತ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವು ಬರಲಿ, ನನ್ನಿಂದ ತಪ್ಪು ಆಗಲ್ಲ ಅಂತ ಜ್ಞಾನದ ಕಡೆಗೆ ನಿಂತರೆ, ಜ್ಞಾನ ಮಾರ್ಗದಲ್ಲಿ ಸಾಗಿದರೆ ಆ ಭಗವಂತ ಎಂದೂ ಜೊತೆಯಲ್ಲಿಯೇ ಇರ್ತಾನೆ. ಅದನ್ನು ನಾಳೆ ಮಾಡೋಣ, ನಾಳಿದ್ದು ಮಾಡೋಣ ಅಂತ ಹೋಗಬಾರದು. ಹಿಂದೆ ಜ್ಞಾನ ಮಾರ್ಗದಲ್ಲಿ ಸಾಗುವ ಸಂಕಲ್ಪವನ್ನು ಮಾಡಬೇಕು. ಯಾಕೆಂದರೆ ನಾಳೆ ಎಂದರೆ ಆ ನಾಳೆ ನಮ್ಮ ಪಾಲಿಗೆ ಬರದೇ ಇರಬಹುದು. ಹಾಗಾದರೆ ಪಾಪ ಮಾಡಿದ ಪಾಪಿಯು ಜ್ಞಾನ ಮಾರ್ಗವನ್ನು ಹಿಡಿದರೆ ಹಿಂದೆ ಅವನು ಮಾಡಿದ ಪಾಪವೆಲ್ಲ ಏನಾಗುತ್ತೆ ಅನ್ನೋದನ್ನು ಭಗವಂತ ಮುಂದಿನ ಶ್ಲೋಕದಲ್ಲಿ ವಿವರಿಸ್ತಾನೆ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.